ಎಸ್, ಪ್ರಮುಖವಾಗಿ ದೀಪ್ತಿ, ನಿಜವಾಗ್ಲೂ ಕೂಡ ಭಾರತ ದೇಶದ ಸೇನೆಯ ತಾಕತ್ತು ಅನ್ನೋದು ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ. ಇದು ನನಗೆ ತಿಳಿದಂಗೆ ಇಡೀ ವಿಶ್ವವೇ ನೋಡ್ತಾ ಇರುವಂತಹ ಈ ಒಂದು ಉದ್ವಿಗ್ನತೆ ಇದೆಯಲ್ಲ, ಉರಿ ಸೆಕ್ಟರ್ನಲ್ಲಿ ಪಾಕಿಂದ ಮತ್ತೆ ಗುಂಡಿನ ದಾಳಿ ಆಗಿದೆ. ಶೆಲ್ ದಾಳಿಯನ್ನ ಪಾಪಿ ಪಾಕಿಸ್ತಾನ ಮುಂದುವರಿತಾ ಇದೆ. ಆಗ್ಲಿ ಆಗ್ಲಿ, ಪಾಕ್ ದಾಳಿಗೆ ಭಾರತೀಯ ಸೇನೆಯು ಕೂಡ ಸೂಕ್ತ ಪ್ರತ್ಯುತ್ತರ ನೀಡ್ತಾ ಇದೆ. ನೀವೇನೇ ಮಾಡಿರಿ, ಏನೇ ಮಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಶೇಲ್ ದಾಳಿಯನ್ನ ಪಾಕಿಸ್ತಾನ ಮುಂದುವರಿತಾ ಇದೆ, ಅಂದ್ರೆ ಪಾಕಿಸ್ತಾನ ಕಂಟಿನ್ಯೂ ಮಾಡ್ತಾ ಇದೆ. ಹೆಣ ಬಿದ್ದಿದಾವಲ್ಲಿ ಪಾಕಿಸ್ತಾನದಲ್ಲಿ. ಭಾರತೀಯ ಸೇನೆಯು ಕೂಡ ಪ್ರತ್ಯುತ್ತರವನ್ನು ನೀಡ್ತಾ ಇದೆ. ನಮ್ಮಲ್ಲಿ ಆ ಪವರ್ ಇದೆ. 600 ಕಿಲೋಮೀಟರ್ ದೂರದಿಂದ ಒಬ್ಬ ಆಪೋನೆಂಟ್, ಅಂದ್ರೆ ಒಬ್ಬ ವಿರೋಧಿ ಏನ್ ಮಾಡ್ತಾ ಇದ್ದಾನೆ ಅನ್ನೋದು ಎಲ್ಲವೂ ಕೂಡ ನಮ್ಮ ಭಾರತೀಯ ಸೇನೆಗೆ ಮಾಹಿತಿ ಸಿಗತ್ತೆ. ಅಂಥದ್ರಲ್ಲಿ ಭಾರತೀಯ ನಾಗರಿಕರನ್ನ, ಭಾರತೀಯ ಸೇನೆಯನ್ನ, ಭಾರತೀಯ ನೆಲವನ್ನ, ಭಾರತೀಯ ಮಣ್ಣನ್ನ ಮುಟ್ಕೊಳಕ್ಕಾಗತ್ತಾ ನಿಮ್ಗೆ? ಸಾಧ್ಯನೇ ಇಲ್ಲ. ಎಸ್, ಮತ್ತೊಬ್ರು ಕಾಲಿಸಿದ್ದಾರೆ. ಹಲೋ
ಹಲೋ
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ಸರ್, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಸರ್.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸರ್ DM Dasari ಅಂತಂದು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿಂದ ಒಂದು ಹಳ್ಳಿಯಿಂದ ಸರ್ ಮಾತಾಡೋದು.
ಈಗ ಈ ಕ್ಷಣದೂ ಕೂಡ ನೀವು ಅಪ್ಡೇಟ್ ಅನ್ನ ನೋಡ್ತಾ ಇದ್ರಿ,
ನೋಡ್ತಾ ಇದ್ದೀವಿ ಸರ್, ನೋಡ್ತಾ ಇದ್ದೀವಿ ಸರ್.
ಏನ್ ಅನ್ನಿಸ್ತಾ ಇದೆ ಭಾರತದ ಪ್ರತೀಕಾರದ ಬಗ್ಗೆ?
ಸರ್, ಇಡೀ ನಮ್ಮ ಕುಟುಂಬ ಎಲ್ಲ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಸರ್.
ಹ್ಮ್
ನಮ್ಮ ಮಕ್ಕಳಿಗೆ ಮುಂದೆ ಅವರೆಂದೂ ಈ ಯುದ್ಧ ನೋಡೋದಿಲ್ಲ ಅಂತಂದು ಮಕ್ಳಿಗೆ ಸಮೇತ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಮ್ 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 ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳ ಸಮೇತ ನೋಡ್ತಾ ಇದ್ದೀವಿ ಸರ್.
ಇದ್ರಿ ಪ್ರತಿಯೊಬ್ಬರ ರಕ್ತ ಕುದೀತಾ ಇದೆ, ಪ್ರತಿಯೊಬ್ಬರ ರಕ್ತ ಕುದೀತಾ ಇರುವಂಥದ್ದು. ನಾವಂತೂ ಯಾರ ತಂಟೆಗೆ ಹೋಗಿಲ್ಲ,
ಹೌದು ಸರ್.
ಆದ್ರೆ ಈ ರೀತಿಯಾಗಿ ಅಮಾಯಕರನ್ನು ಗುರಿಯಾಗಿಸಿ ಮಾಡ್ತಾ ಇರುವಂತಹ ಈ ಪಾಕಿಸ್ತಾನಿಗಳಿಗೆ ಯಾಕೆ ಸುಮ್ಮನೆ ಬಿಡಬೇಕು ಅಂತ?
ಬಿಡಂಗಿಲ್ಲ ಸರ್, ಇನ್ನೂ ಬಿಡಂಗಿಲ್ಲ ಸರ್, ಇನ್ನೂ ಮಾಡುವ ಸರ್ ಅವ್ರ ಮೇಲೆ. ಮಾಡುವ ಸರ್, ಇನ್ನೂ ಮಾಡುವ ಸರ್.
ಇನ್ನೆಲ್ಲ ಬೆಳಗ್ಗೆ ನೋಡಿ ನೀವು, ಬೆಳಗ್ಗೆ ಅಪ್ಡೇಟ್ ಬರುತ್ತೆ, ಇನ್ನು ಒಂದು ಖಚಿತ ಮಾಹಿತಿ ಬರುತ್ತೆ, ಎಷ್ಟು ಜನ ಸತ್ತು ಹೋದ್ರು, ಏನೇನು ಧ್ವಂಸ ಮಾಡಿದೀವಿ ಅನ್ನೋದು.
ಸರ್, ಬೆಳಕರಿಯಷ್ಟೊತ್ತಿಗೆ ಪಾಕಿಸ್ತಾನ ಇರೋದಿಲ್ಲ ಸರ್.
ಪಾಕಿಸ್ತಾನನೇ ಇರೋದಿಲ್ಲ, ಹಂಗೆ ಕೆಲಸ ಆಗಬೇಕು, ಆ ಕೆಲಸ ನಡೀತಾ ಇದೆ.
ಇರೋದಿಲ್ಲ ಸರ್, ಪಾಕಿಸ್ತಾನನೇ ಇರೋದಿಲ್ಲ ಸರ್. ಅದೇ ಪ್ಲೇಸ್ ಅಲ್ಲಿ ಸರ್ ನಮ್ಮ ಬ್ರದರ್ ಇದ್ದಾರೆ ಸರ್.
ಎಲ್ಲಿ?
ಸರ್, ನಾವು ಇಬ್ಬರು ಅಣ್ಣ ತಮ್ಮ ಅಂದ್ರೆ ನಮ್ಮ ಅಣ್ಣರು ಈಗ ಆಲ್ರೆಡಿ ಅಲ್ಲಿ ಇದ್ದಾರೆ ಸರ್.
ಅದೇ ಎಲ್ಲಿ ಎಲ್ಲಿ?
ಇದು ಚೈನಾ ಬಾರ್ಡರ್ ಅಲ್ಲಿ ಸರ್ ಇದ್ದಾರೆ ಸರ್ ಅವರು.
ಬಾರ್ಡ್ರಲ್ಲಿ?
ಹೌದೌದೌದು, ಚೈನಾ ಬಾರ್ಡರ್ ಅಲ್ಲಿ ಇದ್ದಾರೆ ಸರ್.
ಓಹೋ, ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ನಾನು ಸಾಯಂಕಾಲ ಫೋನ್ ಮಾಡಿದ್ರು ನಮ್ಮ ಅತ್ತಿಗೆ ಅವ್ರಿಗೆ.
ಹಾಂ ಹಾಂ, ಓಕೆ.
ಅದೇ ನಮ್ಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತಂದು ಒಂದು ಮಾಹಿತಿ ಕೊಟ್ಟರು ಸರ್.
ಓ, ಡ್ಯೂಟಿಗೆ ಹಾಜರಾಗ್ತಾ ಇದ್ದೀನಿ ಅಂತ.
ಹೌದು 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 ಸರ್.
ಎಸ್, ಅಂದರೆ ಈಗ ಮತ್ತೆ ವಾಪಸ್ ಕರೆ ಬಂದಿಲ್ಲ. ಇಲ್ಲ ಸರ್, ನಮ್ಮ ಸೇನೆಗೆ ಅಥವಾ ನಮ್ಮ ಸೈನಿಕರಿಗೆ ಏನೂ ಆಗೋದಿಲ್ಲ, ನೀವು ಧೈರ್ಯವಾಗಿರಿ.
ಹೌದು ಹೌದು, ಇಲ್ಲ ಸರ್, ಇರ್ತೀವಿ ಬಿಡಿ ಸರ್, ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ ಆಗೋದಿಲ್ಲ.
ಹೌದು ಹೌದು ಹೌದು, ಆಗ್ಬೇಕು ಸರ್, ಆಗ್ಬೇಕು sir.
Thank you sir, thank you. ತುಂಬ ಖುಷಿ ಆಯಿತು ಕರೆ ಮಾಡಿದ್ದಕ್ಕೆ. ಭಾರತ ಪಾಕಿಸ್ತಾನ, ಭಾರತದ ಏಟಿಗೆ ಪಾಕಿಸ್ತಾನ ಅಂತೂ ವಾಪಸ್ ಬರುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಈಗ ಭಾರತ ಕೊಟ್ಟಿರುವಂಥ ಪೆಟ್ಟು ಇದೆಯಲ್ಲ, ತಿರ್ಗಾ ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಎಷ್ಟು ವರ್ಷ ತಗೊಳ್ತದೋ ಗೊತ್ತಿಲ್ಲ. ಈಗ ಪಾಕಿಸ್ತಾನಕ್ಕೆ ಯಾರೂ ಕೂಡ ಮುಂದೆ ಬರೋದಿಲ್ಲ. ಈಗ ಚೀನಾ ಬರಬಹುದು, ಅದು ಗೊತ್ತಿಲ್ಲದಂಗೆ ಮಾಡ್ಬೋದು. ಎಲ್ಲಿ ತನಕ ಸಾಧ್ಯ ಅದು? ಆರ್ಥಿಕವಾಗಿ ಅಂತ ಬಂದಾಗ ಭಾರತಕ್ಕೆ ಮತ್ತೆ ಚೀನಾ ಚೆನ್ನಾಗಿದೆ ಎಕನಾಮಿಕಲಿ. ಆಮೇಲೆ ನಮ್ಮ ಮಾರುಕಟ್ಟೆ, ಅವರ ಒಂದು ಆಮದು ರಫ್ತು ಇದೆಯಲ್ಲ, ಅದು ನಮ್ಮೆಲ್ಲಕ್ಕೂ ಚೆನ್ನಾಗಿ, ನಮ್ಮಿಂದ ಇನ್ಕಮ್ ಚೆನ್ನಾಗಿ ಆಗ್ತಾ ಇದೆ. ಸೊ ಹಂಗಾಗಿ ಚೀನಾ ಅಂತೂ ಬರೋದಿಲ್ಲ, ಪಾಕಿಸ್ತಾನ ಅಂತೂ ಫಿಕ್ಸ್, ಇದು ಛಿದ್ರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ರಂಜಿತ್ ಅವರು ನಮಸ್ಕಾರ.
ಸರ್ ನಮಸ್ತೆ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ಸರ್ ಬೆಂಗಳೂರಿಂದ.
ಗುಂಡಿನ ಸದ್ದು ಈ ಕ್ಷಣದವರೆಗೂ ಕೇಳಿ ಬರ್ತಾ ಇದೆ sir.
Happy Deepavali to Pakistan sir.
ದೀಪಾವಳಿಯನ್ನ ಪಾಕಿಸ್ತಾನದ ನೆಲದಲ್ಲಿ ಆಚರಣೆ ಮಾಡ್ತಾ ಇದೀವಿ.
ಹೌದೌದು ಸರ್. ನಾನು ಇವತ್ತು ಒಂದೇ ಒಂದು ಪ್ರಶ್ನೆ ಜೋಶ್ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಪಾಕಿಸ್ತಾನ ಆರ್ಮಿ ಅವರಿಗೆ. ಅವ್ರು ಬಂದು ನಮ್ಮ ಭಾರತದ ಸಾಯಿಸೋದಲ್ಲ, ನಾವು ರಿಟರ್ನ್ ಕೊಟ್ರೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತಾ ಇದೀವಿ sir. Hats off to Indian Army sir. ನೀವೇನ್ ಹೇಳ್ತೀರಾ ಸರ್ ಇದಕ್ಕೆ?
<laughs> ನಿಜವಾಗ್ಲೂ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ, ನೀವು ಭಾರತೀಯ ನಾಗರಿಕರು ಆಗಿರ್ಬೋದು, ಭಾರತೀಯ ಯಾವುದೇ ಒಬ್ಬ ವ್ಯಕ್ತಿ ಯಾರ ತಂಟೆಗಂತೂ ಸುಮ್ಮನೆ ಹೋಗೋದಿಲ್ಲ. ಬಟ್ ಆತನ ತಂಟೆಗೆ ಬಂದ್ರೆ ಅಡ್ಡಡ್ಡ ಸಿಳಾಗ್ಬಿಡ್ತಾನೆ.
ಹೌದು, ನಾವು ಯಾರ ತಂಟೆಗೂ ಹೋಗಲ್ಲ, ಬಂದ್ರೆ ನಾವು ಬಿಡಲ್ಲ.
ಹಾ, ಈಗ ಆರಂಭ ಮಾಡಿದ್ದು ಅವರು, ಕಂಟಿನ್ಯೂ ನಾವು ಮಾಡ್ತಾ ಇದ್ದೀವಿ
ಅಷ್ಟೇ. ನೀವು ಸ್ಟಾರ್ಟ್ ಮಾಡಿದ್ರೆ ನೀವುಗಳು
ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದು ನಮ್ಮ ಧರ್ಮ.
ಹೌದು, ಫಿನಿಶ್ ಮಾಡೋದು ನಾವು, ನೀವು ನೋಡ್ಕೊಂಡು ಹೋಗ್ಬೇಕಷ್ಟೇ.
ಹಾ, ಅನುಭವಿಸ್ಲಿ ಈಗ.
ಅನುಭವಿಸ್ಲೇಬೇಕು sir.
Yes, thank you, thank you sir.
Thank you sir.
Pankaj ಅವರು ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ಚಿಂತಾಮಣಿಯಿಂದ ಸರ್.
ಮೇಡಮ್, ನಿದ್ದೆ ಬಿಟ್ಟು ಈಗಲೂ ಕೂಡ ಭಾರತದ ಅಪ್ಡೇಟ್ ಅನ್ನ ನೋಡ್ತಾ ಇದ್ರೆ, ಭಾರತ ಸೇನೆಯ ಅಪ್ಡೇಟ್ ಆಗಿರ್ಬೋದು ಅಥವಾ ಏನೇ ನಡೀತಾ ಇದೆ ಅಂತೇಳಿ, ನಮಗಿಂತ ನಿಮಗೆ ಜಾಸ್ತಿ ಇದೆ, ಏನೇನಾಗ್ತಾ ಇದೆ ಅಂತ ಹೇಳಿ ಇದೆಲ್ಲವನ್ನ ನೋಡ್ತಾ ಇದ್ರಿ, ಏನ್ ಅನಿಸ್ತಾ ಇದೆ ನಿಮಗೆ?
ದೀಪಾವಳಿ ಹಬ್ಬ ಸರ್. ತುಂಬಾ ಖುಷಿ ಆಗ್ತದೆ ಸರ್. ಇದು ನಮ್ಗೆ ನಿಜವಾಗ್ಲೂ ದೀಪಾವಳಿ ಬಂದಿದೆ ಸರ್ ನಮಗೆ.
ಎಸ್.
ನಾವು ತುಂಬಾ ಖುಷಿ ಪಡ್ತಾ ಇದೀವಿ. ಬೆಳಗ್ಗೆ ಅಷ್ಟೊತ್ತಿಗೆ ಪಾಕಿಸ್ತಾನ ಧೂಳಿ ಪಾಠ ಆಗ್ಬೇಕು ಅಂತ ನಾವು ಕಾದ್ಕೊಂಡಿದೀವಿ ಸರ್.
ಆಗತ್ತೆ ಆಗತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹಾಂ ಸರ್, ನಾವು ಅದರಲ್ಲೇ ಇದೀವಿ ಸರ್. ನಮ್ ನಿದ್ದೆ ಕೂಡ ಬರ್ತಲ್ಲ ಸರ್, ಅದನ್ನ ನಾವು ಆ ಉತ್ತರ ನೋಡಬೇಕು ಅಂತ, ಗುಡ್ ನ್ಯೂಸ್ ಕೇಳಬೇಕು ಅಂತ ಸರ್.
ಗುಡ್ ನ್ಯೂಸ್ ಬರ್ತಾ ಇದೆ, ಅದನ್ನ ಹೇಳ್ತಾ ಈಗ ಮಧ್ಯಾಹ್ನನೇ ಹೇಳಿತ್ತು ಭಾರತೀಯ ಸೇನೆ ಹೇಳಿದ್ದು, ನಾವಂತೂ ಯಾರ ತಂಟೆಗೂ ಹೋಗೋದಿಲ್ಲ, ಬಟ್ ನಮ್ಮ ತಂಟೆಗೆ ಬಂದರೆ ನಾವೇನು ಮಾಡ್ಬೇಕಾದ್ರೆ ಮಾಡ್ತೀವಿ ಅಂತೇಳಿ ಈಗ ಶುರು ಮಾಡಿಕೊಂಡಿದ್ದಾರೆ.
ಹಾಂ ಸರ್, ಹೌದು ಸರ್, ಹೌದು, ನಾವು ಮಾಡಲೇಬೇಕು ಸರ್. ಹೌದು ಸರ್,
ನೀವು ಹೇಳ್ದಂಗೆ ಬೆಳಗ್ಗೆ ಆಗೋಷ್ಟರಲ್ಲಿ ಪಾಕಿಸ್ತಾನ ಅನ್ನುವಂಥ ನೆಲನೇ ಇರೋದಿಲ್ಲ ಅಂತ ಅನಿಸ್ತಾ ಇದೆ.
ಹೌದು ಸರ್, ಹೌದು ಸರ್. ಸರ್, ಎಲ್ಲರಿಗೂ ಶಾಂತಿ ಇರಬೇಕು, ಎಲ್ಲರಿಗೂ ಶಾಂತಿಯಾಗೇ ಇದ್ದೀವಿ ಸರ್. ಇನ್ನೂ ಶಾಂತಿ ಇರ್ಬೇಕಂದ್ರೆ ಆಗಲ್ಲ ಸರ್ ಅದು. ನಾವು ಹುಲಿ ಬಂದಿದೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳಕ್ಕಾಗತ್ತಾ ಸರ್? ನಮ್ಮ ಸಂರಕ್ಷಣೆ ನಾವು ಮಾಡಲೇಬೇಕಾ ಸರ್? ಶಾಂತಿ ಕೋರ್ದಲ್ಲ, ಶಾಂತಿ ಬೇಕು ಅಂತ ಹೆಂಗೆ ಸರ್ ಹೇಳ್ತಾರೆ?
ಹ್ಮ್ ಹ್ಮ್ ಈಗ ಈಗ ಎರಡು ಕಡೆಯಿಂದ ದಾಳಿ ಆಗ್ತಾ ಇದೆ. ಸೊ ಎರಡು ಕಡೆಯಿಂದ ದಾಳಿ ಆಗ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಈ ಯುದ್ಧದ ಭೀತಿ ಆಗುವಂಥ ಸಾಧ್ಯತೆ ಇದೆ, ಅಂದರೆ ಪೂರ್ಣ ಪ್ರಮಾಣದಲ್ಲಿ.
ಹೌದು ಸರ್,
ಸೊ ಹಿಂಗ ಆದಾಗ ಸಹಜವಾಗಿ ಭಾರತೀಯ ಸೇನೆಯಲ್ಲಿ ಗೆಲ್ಲೋದ್ರಲ್ಲಿ ಎರಡು ಮಾತೇ ಇಲ್ಲ.
ಹೌದು ಸರ್. ಇಲ್ಲ ಸರ್, ಖಂಡಿತವಾಗಿ ಗೆಲ್ತಾರೆ ಸರ್. ನಾವು ಆ ವಿಶ್ವಾಸ ಇದೆ ಸರ್ ನಮಗೆ, ನಮ್ಮ ಆರ್ಮಿ ಮೇಲೆ.
ಹ್ಮ್ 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 ಅಂದ್ರೆ ಪಾಕಿಸ್ತಾನ ಈ POKಯನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ ಅಂತೀರಾ?
ನಮಗೆ ತುಂಬ ಒಳ್ಳೆ ಅವಕಾಶನೇ ಸರ್. ಅವರಷ್ಟಕ್ಕೆ ಅವರೇ ಮಾಡ್ಕೊಂಡಿದ್ದಾರೆ ಸರ್ ನಮ್ಮನ್ನ.
ಹ್ಮ್ ಹ್ಮ್
ಸುಮ್ಮನೆ ಇದ್ದವ್ರನ್ನ ಕೆಣಕಿದ್ದಾರೆ, ನಮ್ಗೆ ಚಾನ್ಸ್ ಕೊಟ್ಟಿದ್ದಾರೆ ಸರ್ ಅವರು.
ಹೌದು, ಇನ್ನೊಂದೇನು ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ನಮ್ಮ ಏಟು ಒಂದೇ ಅಲ್ಲ, ಬಲೂಚಿಸ್ತಾನ ಏಟು ಕೂಡ ಬೀಳ್ತಾ ಇದೆ, ಇದು ಅಫ್ಘಾನಿಸ್ತಾನದಿಂದ ಏಟು ಕೂಡ ಬೀಳ್ತಾ ಇದೆ.
ಹಾಂ ಸರ್, ಹೌದು ಸರ್, ಹೌದು.
ಇನ್ನು ಎಲ್ಲಿ ಉಳಿಯುತ್ತೆ ಅದು?
ಹಾಂ ಸರ್, ಎಲ್ಲಿ ಉಳಿಯುತ್ತೆ? ಉಳಿಯೋದಿಲ್ಲ ಸರ್ ಅದು.
ಆದರೂ ಈ ಬಂಡ ಧೈರ್ಯ ಯಾಕೆ ಅವರಿಗೆ?
ಇನ್ನೆಲ್ಲ ಸಂಭ್ರಮಣೆ ಆಚರಣೆ ಮಾಡ್ತೀವಿ ಸರ್ ನಾವು ಚಿಂತಾಮಣಿಯಲ್ಲಿ.
ಹಾಂ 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 ಹಾಂ
ಹಾಂ ಸರ್, ಮಳೆ ಬರ್ತಾಯಿದ್ರು ನಾವು ಬೀಳಿಲ್ಲ ಸರ್, ಮಳೆಯಲ್ಲೇ ಮಾಡಿದ್ವಿ ಸಂಭ್ರಮಣ ಆಚರಣೆ.
ಹಾಂ
ಹಾಂ sir.
yes yes, thank you, thank you madam. Hello
Sir, ನಮಸ್ಕಾರ
sir, ನಮಸ್ಕಾರ. ಏನು ಮಾಡ್ತಾ ಇದ್ರಿ? ಈಗ ಅಂತೂ ಅಪ್ಡೇಟ್ ಅಂತ ನೋಡ್ತಾ ಇದ್ರಿ.
ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಹುಲಿಹಳ್ಳಿ ಸರ್, ಇದು ಹಳ್ಳಿ
ಅಲ್ಲ, ನಿಮ್ಮ ಕಿಚ್ಚು ಎಷ್ಟಿದೆ ಈಗ ಸದ್ಯಕ್ಕೆ?
ಸರ್.
ಕಿಚ್ಚು ಯಾವ ರೀತಿಯಾಗಿದೆ? ಅಪ್ಡೇಟನ್ನು ನೋಡ್ತಾ ಇದ್ರಿ, ನ್ಯೂಸ್ಗಳನ್ನು ಗಮನಿಸ್ತಾ ಇದ್ರಿ,
ನೋಡ್ತಾ ಇದೀವಿ ಅಂದ್ರೆ ನಾವೇ ಯುದ್ಧಕ್ಕೆ ಹೋಗ್ಬೇಕು ಅನಿಸ್ತಾ ಐತೆ ಸರ್.
ಹೇಳಿ.
ನಮ್ಮನ್ನು ಕಳಿಸಿದ್ರೆ ನಾವು ಹೋಗ್ತಿದ್ವಲ್ವ ಅಂತ ಐತಿ.
ಎಸ್. ಅಲ್ಲ, ಈಗ ನಮ್ಮ ಭಾರತೀಯ ಸೇನೆಯಿಂದ ಅವ್ರ ಕಡೆಯಿಂದ ಇದುವರೆಗೂ ಏನು ಹಾನಿ ಆಗಿಲ್ಲ, ಏನು ಹಾನಿ ಮಾಡಿಲ್ಲ ಸರ್. ಅದು ಆಗ್ಲಿಕ್ಕೂ ಕೂಡ ಭಾರತ ಸೇನೆ ಬಿಡೋದಿಲ್ಲ. ಸೊ ನಿಮ್ಮ ಈ ಸಹಕಾರ ಇದೆಯಲ್ಲ, ನಮಗೆ ಬಿಟ್ಕೊಟ್ರೆ ದೇಶದ ರಕ್ಷಣೆಗೋಸ್ಕರ ಅಥವಾ ದೇಶವನ್ನು ಉಳಿಸ್ಕೋಸ್ಕರ ನಮ್ಮ ಪ್ರಾಣವನ್ನು ತ್ಯಾಗ ಮಾಡೋಕ್ಕೂ ರೆಡಿ ಅಂತ ಹೇಳ್ತೀರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ರೀತಿಯ ಮಾತುಗಳು ಬರಬೇಕು ಪ್ರತಿಯೊಬ್ಬರಿಂದನೂ.
ನಮ್ಮ ದೇಶಕ್ಕೆ ಏನು ಹಾನಿ ಆಗಿಲ್ಲ ಸರ್. ಈಗ ಈ ಕ್ಷಣಕ್ಕೂ ಕರೆದ್ರೆ ನಾವು ಇಲ್ಲಿಂದಲೇ ಹತ್ತುತ್ತೀವಿ ಸರ್.
ಹ್ಮ್
ನಾವು ನಮ್ಮ ದೇಶಕ್ಕೆ ನಾವು ಹತ್ತುತ್ತೀವಿ.
ಹ್ಮ್ ಸರ್, ನಿಮಗೆ ವಯಸ್ಸು ಎಷ್ಟು ಸರ್?
ನಮ್ಮ ಸೈನಿಕರು ಹೋರಾಟ ಮಾಡ್ತಾರ ನೋಡ್ರಿ, ನಮಗೆ ಇಲ್ಲಿ ರಕ್ತ ಕುದಿತೈತಿ.
ಸರ್, ನಿಮಗೆ ವಯಸ್ಸು ಎಷ್ಟು?
ಸರ್? ನನಗೆ 52 ವರ್ಷ ವಯಸ್ಸು ಸರ್.
ಎಸ್, ನಾನು ಯಾಕೆ ಕೇಳಿದೆ ಅಂದರೆ 52 ವರ್ಷದಲ್ಲೂ ಕೂಡ ಈ ರೀತಿಯ ಆವೇಶ ಕಿಚ್ಚು ಇದೆಯಲ್ಲ, ಕೆಲ ಮೂರ್ಖರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ.
ಹೌದು ಸರ್, ಹೌದು ಸರ್. ಮೂರ್ಖರಲ್ಲ, ಮೂರ್ಖ ನಾಯಿಗಳು ಅವು, ನಾಯಿಗಳು. 9 ಗಂಟೆಯಿಂದ ನಾನು ಹಿಂಗೆ ಎದ್ದ ಆ ಕಡೆ ಈ ಕಡೆ ಹೋಗಿಲ್ಲ ಸರ್.
ಹೌದೌದು, ನಮಗೂ ಕೂಡ ಅದನ್ನು ನೋಡಿ ನೋಡಿ ಸಾಕಾಗ್ತಾ ಇದೆ ಸರ್. ಪಾಕಿಸ್ತಾನಕ್ಕೆ ಸರಿಯಾಗಿ ಪಾಠವನ್ನು ಕಲಿಸಬೇಕು ಅನ್ನುವಂಥ ಫೈನಲ್ಗೆ
ಚೆನ್ನಾಗಿ ಕಲಿಸ್ತಾ ಇದ್ರೆ ಇನ್ನೂ 10 ಪಟ್ಟು ಕಲಿಸ್ಬೇಕು, ಇಷ್ಟಲ್ಲ. ಬೆಳಿಗ್ಗೆ ಅಷ್ಟೊತ್ತು ಏನು ಇರಬಾರ್ದು, ಅದು
ಹಂಗೆ ನಡೀತಾ ಇದೆ. ಮೋಸ್ಟ್ಲಿ ಏನು ಇರಲ್ಲ ಅಂತೆ.
ಏನು ಇರಲೇಬಾರ್ದು ಸರ್ ಅದು. ಚೋದಿ ಮಕ್ಕಳು ಸುಟ್ಟು ಸುಟ್ಟು ಭಸ್ಮ ಮಾಡ್ಲಿಕ್ಕೆ
ಹೇಗೆ ನಮ್ಮ ಭಾರತೀಯ ಸೇನೆಯ ಪವರ್ ಬಗ್ಗೆ ಏನು ಹೇಳ್ತೀರಿ? ನಮ್ಮ ಅಂದರೆ ಸೇನೆ ಈ ಮೂಮೆಂಟಲ್ಲಿ ಪೊಲಿಟಿಕಲ್ಸನ್ನು ಬಳಸೋದು ಸೂಕ್ತವಾಗಿರುವಂಥ ಸಮಯ ಅಲ್ಲ, ಆ್ಯಂಡ್ ಹೇಳಲೇಬಾರ್ದು.
ಸರ್.
ಸೊ ಆಯಿತು, BJP ಸರ್ಕಾರ ಇದೆ, ಮೋದಿ ಅಂತ ಹೇಳೋಣ, ಹೇಗಿದೆ?
ಹೌದು ಸರ್, ಇನ್ನು 10 ಜನ ಇಂಥವ್ರು ಮುಂದೆ ಹುಟ್ಟಿ ಮುಂದೆ ಇಂಥರೇ ಬರ್ಲಿ ಸರ್. ಅದ್ರ ಬಗ್ಗೆ ನಮಗೆ ಇನ್ನೂ ಭಾರಿ ಸಂತೋಷ. ಪ್ರತಿ ಸರಿನೂ ಇಂಥ PM ಆಗಿದ್ರೆ ನಮಗೆ ನಮ್ಮ ದೇಶಕ್ಕೆ ಭಾರಿ ಒಳ್ಳೇದು ಸರ್.
ಅಂದ್ರೆ ಮೋದಿ ಹೇಳ್ದಂಗೆ ಆಗ್ತಾ ಇದೆ ಅನ್ಸುತ್ತಾ? ಅಂದ್ರೆ ಹುಡುಕಿ ಹುಡುಕಿ ಅವ್ರನ್ನ ಹೊಡಿತೀವಿ ಅಂತೇಳಿ ಅದು ಕೆಲಸ ನಡೀತಾ ಇದೆ,
ಇವು ನಡೀತಾ ಇತ್ತು. ಒಂದೇ ಒಂದು ಪಿನ್ ಪಾಯಿಂಟ್ ಮಿಸ್ ಮಾಡ್ತಾ ಇಲ್ಲ, ಹಂಗ್ ಹೊಡಿತಾ ಇದಾರೆ ಸರ್. ಅವ್ರು ಹೇಳಿದ್ದು ಇವ್ರು ಮಾಡಿದ್ದು ಒಂದೇ ಆಗ್ತಾ ಐತಿ.
ಎಸ್, ತುಂಬ ಖುಷಿ ಆಯ್ತು ಸರ್. 52ನೇ ವಯಸ್ಸದಲ್ಲೂ ಕೂಡ ನಾನು ಹೋರಾಟ ಮಾಡೋದಕ್ಕೆ ಮುಂದಾಗ್ತೀನಿ ಅನ್ನುವಂಥ ಜೋಶು, ಆ ಭಾರತದ ಮೇಲೆ ಇರುವಂಥ ಪ್ರೀತಿ, ಭಾರತ ನಾಗರಿಕರನ್ನ ಸೇಫಾಗಿ ಇಡಬೇಕು ಅನ್ನುವಂಥ ವಿಚಾರ ಆಗಿರ್ಬೋದು, ಅಥವಾ ದೇಶದ ರಕ್ಷಣೆ ಅನ್ನುವಂಥ ಬಂದಾಗ ಪ್ರತಿಯೊಬ್ಬರು ಧ್ವನಿಗೂಡಬೇಕು ಅನ್ನುವಂಥ ನಿಮ್ಮ ಆಲೋಚನೆ ಇದೆಯಲ್ಲ, hats off sir.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು. ನಮ್ಮ ಮಕ್ಕಳಿಗೂ ಹೇಳಿ ನಾವು ಸಾಯ್ತೀವಿ ಸರ್ ಇದನ್ನ.
ಎಸ್, ಏನಿಲ್ಲ ಸರ್, ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು. Thank you very much. ನೋಡಿ, ಭಾರತ ಬೆಳಗ್ಗೆ ಆಗುವಷ್ಟರಲ್ಲಿ ಭಾರತದ ಪವರ್ ಏನು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗತ್ತೆ. ಎಸ್, ನೋಡಿ ದೀಪ್ತಿ ಅವರೇ, ನೀವು ಕೂಡ ಗಮನಿಸ್ತಾ ಇದ್ರಿ, ಎಲ್ಲರೂ ಕೂಡ ಕರೆ ಮಾಡ್ತಾ ಇದ್ರು. ಅವ್ರು ಹೇಳ್ತಾ ಇರೋದು ನೋಡಿ, 52ನೇ ವಯಸ್ಸಲ್ಲಿ ನಾನು ಕೂಡ ಯುದ್ಧ ಮಾಡೋಕ್ಕೆ ರೆಡಿ ಆಗಿದ್ದೇನೆ, ಇಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ ಇದೆ ಅವ್ರನ್ನ ಸದೆ ಬಡಿಯೋದಕ್ಕೆ, ಆಮೇಲೆ ನಮ್ಮ ತಾಕತ್ತು ಏನು ಅಂಥೇಳಿ. ಇದು ಕೇವಲ ಪಾಕಿಸ್ತಾನಕ್ಕೆ ಸಂದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಸಂದೇಶ ಕೊಡುವಂಥ ಸಮಯ ಬಂದಾಗಿದೆ. ಸೊ ಇದೆಲ್ಲವನ್ನ ನೋಡಿದ್ರೆ ನಮ್ಮ ಸೈನ್ಯದ ಬಗ್ಗೆ ಏನು ಹೇಳ್ತೀರಿ?
ಸೈನ್ಯದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಹೌದು, ಅದು ಅವರಿಗೆ ಗೌರವ ಸಲ್ಲಿಸ್ತೀವಿ, ಅವ್ರ ಕೈಲಿ ಎಲ್ಲ ಪವರ್ ಇದೆ. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ರಕ್ತ ಕುದಿಯತ್ತಂತಾನೆ ಹೇಳ್ಬೋದು. ಯಾಕಂದ್ರೆ ಪಾಪ ಪೆಹಲ್ಗಾಮ್ನಲ್ಲಿ 26 ಜನ ಅಮಾಯಕರು, ಏನೂ ಗೊತ್ತಿರ್ಲಿಲ್ಲ, ಸುಮ್ಮನೆ ಟೂರಿಸ್ಟು ಟ್ರಿಪ್ ಹೋದಾಗ ಅವ್ರನ್ನ ಯಾವ ರೀತಿಯಾಗಿ ವಿಚಿತ್ರವಾಗಿ ಕೊಂದಿದ್ದಾರೆ, ಅದನ್ನ ನೆನೆಸ್ಕೊಂಡ್ರೆ ಬೇಜಾರಾಗತ್ತೆ. ಸೊ ಹಾಗಾಗಿ ನಾವು ಅದು ಕೂಡ ಉಗ್ರರ ಮೇಲೆ ಮಾಡಿದಂತಹ ದಾಳಿ. ಆದ್ರೆ ಪಾಕಿಸ್ತಾನ ಇದೀಗ ತನ್ನ ಕಾಲನ್ನ ತಾನೇ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಿದೆ ಅಂತ ಅನ್ಸುತ್ತೆ. ನೋಡಿ, ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರೂ ಕೂಡ ಅವ್ರ ಕೊಬ್ಬಿಗೆ ಅಹಂಕಾರಕ್ಕೆ ಯಾವುದೇ ರೀತಿಯಾದಂತಹ ಅಂದ್ರೆ ಯಾವ ರೀತಿ ಕಮ್ಮಿ ಇಲ್ಲ ಅವರು ಅಂತ ಅನ್ಸುತ್ತೆ. ದಾಳಿ ಮಾಡೋದಕ್ಕೆ ಬಂದು ತಾವೇ ಪೆಟ್ಟು ತಿಂದಿದ್ದಾರೆ ಪಾಕಿಸ್ತಾನ.
ಎಸ್, ಮಾತಾಡೋಣ, ಮತ್ತೊಬ್ಬ ಕಾಲರ್ಸ್ ಇದ್ದಾರೆ. ಹಲೋ
ಸರ್ ನಮಸ್ತೆ.
ಸರ್, ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ಸರ್, ನಮ್ಮ ಬೆಂಗಳೂರಿಂದಾನೆ, ರಾಜೇಶ್ ಅಂತ.
ಎಸ್, ಭಾರತದ ಪ್ರತಿದಾಳಿ ನಿರಂತರವಾಗಿ ಮುಂದುವರಿತಾ ಇದೆ ಸರ್. ಬೆಳಗ್ಗೆ ಆಗುವಷ್ಟರಲ್ಲಿ ನೀವೇನು ನಿರೀಕ್ಷೆ ಮಾಡ್ತೀರಿ?
ಇದು ಬೆಳಿಗ್ಗೆ ಆಗಸ್ಟ್ ಅಲ್ಲಿ ನಮ್ಮ ಇಂಡಿಯಾ ಮ್ಯಾಪ್ಗೆ ಪಾಕಿಸ್ತಾನ ಮ್ಯಾಪ್ ಸೇರ್ಕೊಳ್ಳೋಕಂತ ನಿರೀಕ್ಷೆ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
POK ಅಲ್ಲ, ಬರೀ ಪಾಕಿಸ್ತಾನ ಮ್ಯಾಪ್ ಇಂಡಿಯಾಗೆ ಸೇರ್ಕೊಳ್ಳೋಕಂತ ನಿರೀಕ್ಷೆ ಮಾಡ್ತಾ ಇದೀವಿ ಸರ್.
ಅದು ಸುಲಭನಾ?
ಇವಾಗ ದಾಳಿ ಮಾಡ್ತಾರೆ ನೋಡೋದು ಸುಲಭನ ಅನ್ಸುತ್ತೆ ಸರ್. ಇನ್ನೇನೋ ಒಂದು ಅರ್ಧ ಪಾಕಿಸ್ತಾನ ಹೋಗ್ಬಿಡೈತೆ, ಇನ್ನು ಅರ್ಧ ಐತೆ, ಇನ್ನು 3 ಅವರ್ ಮಾತ್ರ ಬಾಕಿ ಅಷ್ಟೇ ಅಲ್ವಾ ಸರ್?
ಹ್ಮ್ ಹ್ಮ್ ಅಲ್ಲ, ಅಲ್ಲಿ ಪಾಕಿಸ್ತಾನದ ಈ ದೊಡ್ಡ ದೊಡ್ಡ ನಾಯಕರು ಏನಿರ್ತಾರಲ್ಲ, ಪಾಕ್ನ ಪ್ರಧಾನಿ ಆಗಿರ್ಬೋದು, ಸೇನೆಯ ಮುಖ್ಯಸ್ಥರು, ಅವರೆಲ್ಲರೂ ಕೂಡ ಪಲಾಯನ ಆಗಿದ್ದಾರಂತೆ.
ಅವರೇ ಎಸ್ಕೇಪ್ ಆಗ್ಬಿಟ್ಟಾರಲ್ಲ ಸರ್.
ಅಂದ್ರೆ ಈ ನನ್ನ ಮಕ್ಕಳು ಈ ನಾಗರಿಕರನ್ನ ರಕ್ಷಣೆ ಮಾಡೋದು ಬಿಟ್ಟು ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವ ನಿರತರಾಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲೇ ಗೊತ್ತಾಗತ್ತೆ ಇವರ ಕೆಪಾಸಿಟಿ ಏನು ಅಂತೇಳಿ.
ಹೌದು. ಹೌದೌದು. ಇದಾದ್ಮೇಲೆ ನೆಕ್ಸ್ಟ್ ಇಂಡಿಯಾದಲ್ಲಿ ಮಾಡ್ಕೋಬೇಕು ಸರ್ ನಾವು. ಯಾರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರಲ್ಲ, ಅಂತವನ್ನ ಹುಡುಕ್ತಾ ಇರ್ತೇವೆ ಸರ್ ಫಸ್ಟು.
ಅಲ್ಲ, ನಮ್ಮಲ್ಲಿ ಆ ಪವರ್ ಇದೆ ರೀ. ನಮ್ಮಲ್ಲಿ ಎಂಥದ್ದು S-400 ಆಗಿರ್ಬೋದು, ವಿಕ್ರಮ್ ಅನ್ನುವಂಥದ್ದು, ಆಕಾಶ್ ಅನ್ನುವಂಥ ಜೆಟ್ ಆಗಿರ್ಬೋದು, ಇದೆಲ್ಲ ಕ್ಷಿಪಣಿ ಇರಬೇಕಾದ್ರೆ ನಮ್ಮನ್ನ ಮುಟ್ ನೋಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಆದರೂ ಕೂಡ ಪದೇ ಪದೇ ಬಂದು ಪದೇ ಪದೇ ಬಂದು ಕಪಾಳಕ್ಕೆ ಒಡೆಸ್ಕೊಳ್ಳೋದು ಹೋಗೋದು, ಒಡೆಸ್ಕೊಳ್ಳೋದು ಹೋಗೋದು.
ಅವ್ನ ಮುಟ್ ನೋಡ್ಕೋಬೇಕು, ಆ ರೀತಿ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಇನ್ನೇನು ಇಲ್ಲ, ಪಾಕಿಸ್ತಾನ ಏನು ಉಳಿಯೋದಿಲ್ಲ. ಈಗ ಎಲ್ಲಂತೂ ಬಂದ್ ಮಾಡಿದೀವಿ, ಆಹಾರ ಅಂತೂ ಕೊಡ್ತಾ ಇಲ್ಲ, ನೀರಂತೂ ಕೊಡ್ತಾ ಇಲ್ಲ, ಹೆಂಗ್ ಬದುಕೋದು ಮತ್ತ ಅವರು?
ಹೌದು ಹೌದು. ಇನ್ನು ಅಷ್ಟೇ ಸರ್, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಬೆಳಿಗ್ಗೆ ಅಷ್ಟರಲ್ಲಿ ಏನು ಪಾಕಿಸ್ತಾನ ಮ್ಯಾಪ್ ಐತೆ ಅದು ಭಾರತದ ಜೊತೆ ಇದಾಗುತ್ತೆ ಅಷ್ಟೇ ಸರ್. ಅದೊಂದೇ ಬಾಕಿ, ಅದೊಂದೇ ನಾವು ನೋಡೋದಕ್ಕೆ ಇಷ್ಟಪಡೋದಿಲ್ಲ.
ಭಾಳ ಆಗಿದೆ. ಅವ್ರನ್ನ ಈ ಒಳ್ಳೆ ಸಮಯ ಇದೆ ಅವ್ರನ್ನ ಬಿಸಿ ಮುಟ್ಸೋದಕ್ಕೆ, ಆ ಕೆಲಸ ಆಗ್ತಾ ಇದೆ
ಹೌದು ಹೌದು ಸರ್. POK ಒಂದೇ ಅಲ್ಲ ಸರ್, POK ಅವ್ರ ಜೊತೆ ಪಾಕಿಸ್ತಾನ ಏನಾಯ್ತು ಅಷ್ಟೂ ಸೇರ್ಪಡೆ ಆಗುತ್ತೆ
ನೋಡಿ. ಎಂಥ ಬಂಡ ಧೈರ್ಯ ನೋಡಿ ಅವರು, ಎಂಥ ನೀಚರು ಅಂತ ಹೇಳಿದ್ರೆ, ಸಂಸತ್ನಲ್ಲಿ ಯಾವನೋ ಸಂಸದ ಕೂತ್ಕೊಂಡು ಅಳ್ತಾನೆ, ನಮ್ಮನ್ನ ಕಾಪಾಡಿ ನಮ್ಮನ್ನ ಕಾಪಾಡಿ, ಭಾರತದ ದಾಳಿಯಿಂದ ನಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ನಮ್ಮನ್ನು ರಕ್ಷಣೆ ಮಾಡಿ ಅಂತೇಳಿ. ಅದೇ ಪಾಕಿಸ್ತಾನ ಸೇನೆಯಿಂದ ದಾಳಿ ಆಗತ್ತೆ ಅಂತ ಹೇಳಿದ್ರೆ ಈ ಏನ್ ಎಂಥವ್ರು ಅಂತೇಳಿ ಅವರು.
ಒಂದ್ ಕಡೆ ಹೌದು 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 ಸರ್.
Thank you. ಬೆಳಗ್ಗೆ ಬರುತ್ತೆ ನಿಮಗೆ ಖಚಿತ ಮಾಹಿತಿ ಏನಾಗ್ತಾ ಇದೆ ಅಂತ.
Thank you. Jai Hind, Jai Hind, Jai Hind sir.
Jai Hind. Thank you very much.
Bharat Mata Ki Jai.
Venkatesh ಅವರು ನಮಸ್ಕಾರ.
Venkatesh ಅವರೇ ನಮಸ್ಕಾರ.
ಹಲೋ, ಹೇಳಿ ಮೇಡಮ್.
ಮನೆಯಲ್ಲಿ ಕೂತ್ಕೊಂಡೇ ಪಾಕಿಸ್ತಾನದಲ್ಲಿ ದೀಪಾವಳಿನ ಆಚರಿಸ್ತಾ ಇದ್ದೀವಿ, ಏನನ್ಸುತ್ತೆ?
ಹೌದು ಮೇಡಮ್, ನಿಜವಾಗಿ ಬಹಳ ಖುಷಿ ಆಗ್ತಾ ಇದೆ. ಹಲೋ,
ಹಾ ಹೇಳಿ ಸರ್, ಹೇಳಿ.
ಮಾತಾಡಿ ಮಾತಾಡಿ.
ಬಹಳ ಖುಷಿ ಆಗ್ತಾ ಇದೆ ಮೇಡಮ್, ಬಹಳ ಖುಷಿ ಆಗ್ತಾ ಇದೆ. ಎಲ್ಲಿವರೆಗೆ ಸಹಿಸ್ಕೊಳ್ಳೋದು?
ಅಲ್ಲ, ಇನ್ನು ವಾಯುಸೇನೆ ಮತ್ತೆ ನೌಕಾಸೇನೆ ಎರಡೂ ಒಟ್ಟಿಗೆ ಸೇರ್ಕೊಂಡು ಪಾಕಿಸ್ತಾನಕ್ಕೆ ಸರಿಯಾಗಿ ಎದುರೇಟು ಕೊಡ್ತಾ ಇದ್ರು ಕೂಡ
ಬುದ್ಧಿ ಕಲಿಸ್ತಾ ಇದೆ. ಹೌದು ಮೇಡಮ್.
ಹಾ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಬುದ್ಧಿ ಬಂದಿಲ್ವಲ್ಲ, ಏನ್ ಹೇಳ್ತೀರಾ?
ಬರಲ್ಲ ಮೇಡಮ್, ನಾಶ ಸರ್ವನಾಶ ಆಗ್ಬೇಕದು.
ನಾಯಿ ಬಾಲ ಡೊಂಕೆ ಅಂತೀರಾ?
ಹಾ, ಸರ್ವನಾಶ ಆಗ್ಬೇಕು. ಇಲ್ಲಿರೋರ್ಗೆ ಬುದ್ಧಿ ಬರ್ಬೇಕು.
ಹಾ ಹಾ
ಇಲ್ಲಿರೋರ್ಗೆ ಪಾಕಿಸ್ತಾನ ಜಿಂದಾಬಾದ್ ಅಂತಾರಲ್ಲ, ಅವರಿಗೆ ಫಸ್ಟ್ ಬಾಯಿಗೆ ಹೊಲಿಗೆ ಹಾಕಿ ಅವ್ರನ್ನ ಒಂದು ಕಡೆಗೆ ಹಾಕ್ಬೇಕು.
ನಿಜ ನಿಜ.
ಹಾ, ಏನ್ ತಿಳ್ಕೊಂಡಿದಾರೆ ಮೇಡಮ್ ಭಾರತ ಅಂದ್ರೆ?
ಹ್ಮ್.
ಹಾ, ಎಲ್ಲಿವರೆಗೆ ಸಹಿಸ್ಕೊಳ್ಳೋದು?
ಅಲ್ಲ, ಈಗ ಮುಟ್ಟಿ ನೋಡ್ಕೊಳ್ಬೇಕು ಈಗ ಅವರು.
ಹೌದು ಹೌದು ಸರ್, ಮುಟ್ಟಿ ನೋಡ್ಕೊಳ್ಬೇಕು ಸರ್, ನಿಜ ಹೇಳ್ತೀನಿ.
ಹ್ಮ್.
ಎಲ್ಲಿವರೆಗೆ ಸಹಿಸ್ಕೊಳ್ಳೋದು? ಎಷ್ಟು ಶಾಂತಿ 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 ಅಂತ ಹೋದಾಗೆಲ್ಲ ನಮ್ಮ ಜನಗಳನ್ನ ಕೊಂದು ಹಾಕಕ್ಕೆ ಅವ್ರಿಗೆ ಎಷ್ಟು ಧೈರ್ಯ.
ಅಂದ್ರೆ ನಾವು ಶಾಂತಿ ಪ್ರಿಯರು, ತಾಳ್ಮೆಯಿಂದ ಇರಬೇಕು ಅನ್ನೋದು ಅವರಿಗೆ ಅದು ಪ್ಲಸ್ ಆಯ್ತಾ ಹೇಗೆ ಅಂತೇಳಿ, ಅದನ್ನೇ ಇವ್ರ ಕೈಲಿ ಏನಾಗಲ್ಲ ಅಂತೇಳಿ ಸುಮ್ಮನೆ ಬಂದು.
ಸರ್, ಅದೇ ಗೊತ್ತಾಗಲ್ಲ. ಹೌದೌದೌದು, ಅದ ಏನ್ ಮಾಡಿದ್ರು ಇವ್ರು ಸಹಿಸ್ಕೊಂಡಿರ್ತಾರೆ, ನಮ್ಮನ್ನ ಏನು ಮಾಡಲ್ಲ, ಎಷ್ಟ್ ಜನ ಬೇಕಾದ್ರೆ ನಾವು ಕೊಂದಾಕ್ಬೋದು ಅಂತ ಅವ್ರು ತಿಳ್ಕೊಂಡಿದ್ರು ಸರ್.
ಹ್ಮ್
ಆದ್ರೆ ಈಗ ಅವ್ರಿಗೆ ಗೊತ್ತಾಗ್ತಾ ಇದೆ, ಈಗ ಮುಟ್ಟಿ ನೋಡ್ಕೊಳ್ಳಂಗೆ ಆಗಿದೆ.
ಹ್ಮ್
ಎಲ್ಲ ಓಡೋಗ್ತಾರೆ, ಇನ್ನು ಸದ್ಯದಲ್ಲಿ ಉಳಿಯಲ್ಲ ಅವರು.
ಹ್ಮ್ ಹ್ಮ್ yes, okay okay, thank you, thank you sir.